ನಟ ದರ್ಶನ್ ಅವರಿಗೆ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಬೇಲು ಸಿಕ್ಕಿದ್ದು ಬಳಿಕ ದರ್ಶನ್ ಕುಟುಂಬಸ್ಥರು ಖುಷಿಯಾಗಿದ್ದಾರೆ. ದರ್ಶನ್ ಪುತ್ರ ವಿನೀಶ್ ತಂದೆಗೆ ಜಾಮೀನು ಸಿಕ್ಕ ತಕ್ಷಣ ಭಾವುಕರಾಗಿ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾದಲ್ಲ, ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ ಪುತ್ರ ವಿನೀಶ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಆಗಾಗ ಫೋಟೋ ವಿಡಿಯೋಗಳನ್ನು ಶೇರ್ ಮಾಡುತ್ತಿರುತ್ತಾರೆ. ದರ್ಶನ್ ಜೈಲಿನಲ್ಲಿದ್ದ ವೇಳೆ ಅಪ್ಪಂದಿರ ದಿನದಂದು ಕೂಡ ದರ್ಶನ್ ಪುತ್ರ ತಂದೆ ಫೋಟೋ ಶೇರ್ ಮಾಡಿದ್ರು. ಇದೀಗ ಅಪ್ಪ ದರ್ಶನ್ ಜೊತೆಯಲ್ಲಿ ನಗುತ್ತಿರುವ ಫೋಟೋವನ್ನು ವಿನೀಶ್ ಶೇರ್ ಮಾಡಿದ್ದಾರೆ. ಅಪ್ಪ ದರ್ಶನ್ ಜೊತೆ ನಗುತ್ತಿರುವ ಫೋಟೋವನ್ನು ಹಂಚಿಕೊಂಡಿರುವ ವಿನೀಶ್ ತಂದೆಯ ಮೇಲಿನ ಪ್ರೀತಿ ಖುಷಿ ವ್ಯಕ್ತಪಡಿಸಿದ್ದಾರೆ. ವಿನೀಶ್ ಹಂಚಿಕೊಂಡ ಫೋಟೋಗೆ ಸಾವಿರಾರು ಲೈಕ್ಗಳು, ಕಮೆಂಟ್ಗಳು ಹರಿದು ಬರುತ್ತಿವೆ. ನಟ ದರ್ಶನ್ ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿದ್ದು ಅಭಿಮಾನಿಗಳು ಖುಷಿಯಾಗಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪತಿ ಬಿಡುಗಡೆಗಾಗಿ ಸಾಕಷ್ಟು ಶ್ರಮಿಸಿದ್ದರು. ಅವರ ಪ್ರಯತ್ನದಂತೆ ಅಂತೂ ಇಂತೂ ನಟನಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿತ್ತು. ದರ್ಶನ್ಗೆ ಬೇಲ್ ಸಿಕ್ತಿದ್ದಂತೆ ವಿಜಯಲಕ್ಷ್ಮಿ ಅವರು ಇನ್ಸ್ಟಾಗ್ರಾಂನಲ್ಲಿ ದೇವರ ಹೂವನ್ನ ಕೈಯಲ್ಲಿ ಹಿಡಿದಿರುವ ಫೋಟೋವನ್ನ ಸ್ಟೋರಿಯಲ್ಲಿ ಹಾಕಿಕೊಂಡಿದ್ದಾರೆ. ಅದಾದ ನಂತರ ವಿನೀಶ್ ದರ್ಶನ್ ಕೂಡ ಇನ್ಸ್ಟಾಗ್ರಾಂನಲ್ಲಿ ತಂದೆ ಜೊತೆಗಿನ ಫೋಟೋ ಹಾಕಿ ಖುಷಿಪಟ್ಟಿದ್ದಾರೆ. ವಿನೀಶ್ ದರ್ಶನ್ ಹೆಚ್ಚೇನು ಬರೆದುಕೊಂಡಿರಲಿಲ್ಲ. ಕಿಂಗ್ ಸಿಂಬಲ್ ಹಾಕಿರುವ ಕಿರೀಟದ ಎಮೋಜಿಯನ್ನು ವಿನೀಶ್ ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಶೇರ್ ಮಾಡಿದ್ರು. ಈ ಒಂದು ಸ್ಟೋರಿ ಮೂಲಕ ನನ್ನ ಅಪ್ಪ ಎಂದಿಗೂ ರಾಜನೇ ಎಂದು ಹೇಳಿದ್ರಾ ಅಥವಾ ಬೇರೇನಾದರೂ ಉದ್ದೇಶವಿದೆಯಾ ಅನ್ನೋದು ಗೊತ್ತಿಲ್ಲ. ಆದರೆ ವಿನೀಶ್ ಕಿಂಗ್ ಕ್ರೌನ್ ಎಮೋಜಿ ಹಾಕಿದ್ರು. ದರ್ಶನ್ ಅವರಿಗೆ ಬೇಲ್ ಸಿಕ್ಕ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.